ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋದು ಒಂದು ಅದ್ಭುತ ಪುಸ್ತಕದ ಬಗ್ಗೆ, the power of now. ಈ ಪುಸ್ತಕವನ್ನು ಬರೆದವರು Eckhart Tolle ಮತ್ತು ಇದು ವಿಶ್ವದ ಕೋಟ್ಯಾಂತರ ಜನರ ಜೀವನವನ್ನು ಬದಲಾಯಿಸಿದ ಶಕ್ತಿಯುತ ಪುಸ್ತಕ. ಈ ಪುಸ್ತಕದ ಮುಖ್ಯ ಸಂದೇಶ ಏನು ಗೊತ್ತಾ?
ಪಾಠ ಒಂದು: ಭೂತಕಾಲ ಮತ್ತು ಭವಿಷ್ಯ ನಿನ್ನ ಮನಸ್ಸಿನ ಕಥೆಗಳು ಮಾತ್ರ. ನಾವು ಹಲವರು ಹಿಂದೆ ಮಾಡಿದ ತಪ್ಪುಗಳ ಬಗ್ಗೆ ಯೋಚಿಸುತ್ತೇವೆ ಅಥವಾ ಮುಂದೆ ಏನಾಗುತ್ತೆ ಎಂಬ ಚಿಂತೆ ಮಾಡುತ್ತೇವೆ. ಆದರೆ ನಿಜ ಹೇಳಬೇಕಾದರೆ ಭೂತಕಾಲ ಈಗ ಅಸ್ತಿತ್ವದಲ್ಲೇ ಇಲ್ಲ, ಭವಿಷ್ಯ ಇನ್ನೂ ಬಂದಿಲ್ಲ. ಅದರ ಮಧ್ಯದಲ್ಲಿರುವ ನಿಜವಾದ ಕ್ಷಣವೇ ಈಗ. ನೀನು ಈಗ ಇರುವ ಕ್ಷಣಕ್ಕೆ ಪೂರ್ಣ ಗಮನ ಕೊಟ್ಟರೆ ನಿನ್ನ ಜೀವನ ಅಚ್ಚರಿಯ ರೀತಿಯಲ್ಲಿ ಶಾಂತವಾಗುತ್ತದೆ.
ಪಾಠ ಎರಡು: ಮನಸ್ಸು ನಿನ್ನ ಗುರು, ಆದ್ರೆ ಅದನ್ನೇ ಎಲ್ಲವನ್ನೂ ಅಂದುಕೊಳ್ಳಬೇಡ. ಮನಸ್ಸು ನಿನ್ನಲ್ಲಿ ಯೋಚನೆಗಳನ್ನು ಸೃಷ್ಟಿಸುತ್ತದೆ. ನಾನು ಸಾಕಾಗಲಿಲ್ಲ, ಇದು ತಪ್ಪಾಗಿದೆ, ಆದ್ರೆ ಅವರು ಏನಂತಾರೆ, ಇತ್ಯಾದಿ. ಈ ಯೋಚನೆಗಳು ನಿನ್ನ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ. Eckhart Tolle ಹೇಳ್ತಾರೆ, ನೀನು ನಿನ್ನ ಮನಸ್ಸು ಅಲ್ಲ, ನೀನು ಮನಸ್ಸನ್ನು ಗಮನಿಸುವವನು. ಅಂದ್ರೆ ನಿನ್ನ ಮನಸ್ಸಿನ ಯೋಚನೆಗಳನ್ನು ಕೇವಲ ನೋಡು, ಆದರೆ ಅವುಗಳಲ್ಲಿ ತಲೆ ಹಾಕಬೇಡ. ಪಾಠ ಮೂರು: ನಿನ್ನೊಳಗಿನ ಶಾಂತಿಯನ್ನು ಕೇಳು. ನೀನು ನಿಶ್ಶಬ್ದವಾಗಿ ಕೂರಿ ಉಸಿರಾಟವನ್ನು ಗಮನಿಸಿದಾಗ ಒಂದು ಕ್ಷಣಕ್ಕೆ ಎಲ್ಲವೂ ನಿಂತಂತೆ ಅನಿಸುತ್ತದೆ. ಅದರಲ್ಲಿ ನೀನು ನಿನ್ನ ನಿಜವಾದ ಸ್ವವನ್ನು ಕಾಣುತ್ತೀಯ. ಈ ಕ್ಷಣದಲ್ಲಿ ನೀನು ಜೀವಂತವಾಗಿರುವುದನ್ನೇ ಅನುಭವಿಸುತ್ತೀಯ. ಅದೇ the power of now. ಪಾಠ ನಾಲ್ಕು: ಪ್ರತಿಯೊಂದು ಕೆಲಸದಲ್ಲೂ ಪ್ರಸ್ತುತವಾಗಿರು. ನೀನು ಏನಾದರೂ ಮಾಡ್ತಿದ್ದೀಯಾ? ಊಟ ಮಾಡ್ತೀಯಾ, ಓದುತ್ತೀಯಾ, ಕೆಲಸ ಮಾಡ್ತೀಯಾ? ನೂರು ಪ್ರತಿಶತ ಗಮನ ಅಲ್ಲಿ ಇರಲಿ. ಫೋನ್, ಚಿಂತೆ, ಹೋಲಿಕೆ ಎಲ್ಲವನ್ನೂ ಬಿಟ್ಟು ಈ ಕ್ಷಣಕ್ಕೆ ಬಾ. ಅಲ್ಲಿ ಅಚ್ಚರಿಯ ಶಕ್ತಿ ಇದೆ. ನೀನು ಪ್ರಸ್ತುತ ಕ್ಷಣದಲ್ಲಿ ಸಂಪೂರ್ಣವಾಗಿರುವಾಗ ಸಮಯ ನಿಧಾನವಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ ಮತ್ತು ಕಾರ್ಯ ಫಲಿಸುತ್ತದೆ. ಪಾಠ ಐದು: ಪೀಡೆ ನಿನ್ನ ಚಿಂತನೆಗಳಿಂದ ಬರುತ್ತದೆ. ನಾವು ನೋವು ಅನುಭವಿಸುವುದು ಘಟನೆಗಳಿಂದಲ್ಲ, ನಮ್ಮ ಮನಸ್ಸು ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಳುತ್ತದೆಯೋ ಅದರಿಂದ. ಒಂದು ಪರಿಸ್ಥಿತಿಯಲ್ಲಿ ಶಾಂತವಾಗಿರುವ ವ್ಯಕ್ತಿ ಮತ್ತೊಬ್ಬನಿಗೆ ದೊಡ್ಡ ನೋವು ತರಬಹುದು. ಅದರರ್ಥ ನಿನ್ನ ಶಕ್ತಿ ನಿನ್ನೊಳಗೆ ಇದೆ. ಬಾಹ್ಯ ಪರಿಸ್ಥಿತಿ ನಿನ್ನ ಮೇಲೆ ಪ್ರಭಾವ ಬೀರಲು ನೀನೇ ಅವಕಾಶ ಕೊಡುತ್ತೀಯ. ಪಾಠ ಆರು: ಜೀವನ ಬದಲಾವಣೆ ಈ ಕ್ಷಣದಿಂದಲೇ ಸಾಧ್ಯ. ಬಹಳ ಜನ ಹೇಳುತ್ತಾರೆ, ನಾಳೆಯಿಂದ ಬದಲಾಯಿಸುತ್ತೇನೆ, ಒಮ್ಮೆ ಸಮಯ ಸಿಗಲಿ, ನಾನು ಶುರು ಮಾಡ್ತೀನಿ. ಆದರೆ Eckhart ಹೇಳುತ್ತಾರೆ, ನಾಳೆ ಎನ್ನುವ ದಿನ ಎಂದಿಗೂ ಬರುವುದಿಲ್ಲ. ಬದಲಾವಣೆ ಆರಂಭಿಸಬೇಕಾದ ಸಮಯ ಈಗ. ಕೊನೆಯ ಸಂದೇಶ: The power of now ನಮಗೆ ಕಲಿಸುವ ಪಾಠ ಒಂದೇ: ಪ್ರಸ್ತುತ ಕ್ಷಣದಲ್ಲಿ ಪೂರ್ಣವಾಗಿ ಬಾಳು. ಭೂತಕಾಲದ ಪಶ್ಚಾತ್ತಾಪದಿಂದ ಹೊರಬಾ, ಭವಿಷ್ಯದ ಚಿಂತೆಯಿಂದ ದೂರವಿರು. ನೀನು ಈಗ ಇರುವ ಕ್ಷಣದೊಂದಿಗೆ ಒಂದಾಗು. ಅಲ್ಲಿ ನಿಜವಾದ ಸಂತೋಷ, ಶಾಂತಿ ಮತ್ತು ಯಶಸ್ಸು ಇದೆ. ಧನ್ಯವಾದಗಳು ಸ್ನೇಹಿತರೆ. ಈ ದಿನದ ಪಾಠ ನಿಮಗೆ ಇಷ್ಟವಾದರೆ ಇಂತಹ ಇನ್ನಷ್ಟು ಜೀವನ ಬದಲಾಯಿಸುವ ಪುಸ್ತಕ ಪಾಠಗಳಿಗಾಗಿ ಚಾನೆಲ್ ಫಾಲೋ ಮಾಡೋದು ಮರೆತಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಲೈಫ್ ಚೇಂಜಿಂಗ್ ಪುಸ್ತಕದ ಸಾರಾಂಶದೊಂದಿಗೆ ಸಿಗೋಣ.